ನಮಸ್ತೆ friends, Farm Experience with Praveen YouTube ಚಾನಲ್ನ ಮುಂದಿನ ಎಪಿಸೋಡಿಗೆ ನಿಮಗೆಲ್ಲರಿಗೂ ಸ್ವಾಗತ. ಫ್ರೆಂಡ್ಸ್, ಈ ಸಲ ಎಪಿಸೋಡಿನಲ್ಲಿ ನಾವು ಈ ಕಾಳುಮೆಣಸಿನ ಬಳ್ಳಿಯನ್ನು ನಾವು ಗಿಡ ನೆಟ್ಟಾದ ಮೇಲೆ ತುದಿ ಚಿವುಟಬೇಕು ತುದಿ ಚಿವುಟಬೇಕು ಅಂತ ಯಾವಾಗಲೂ ನಾವು ಡಿಸ್ಕಸ್ ಮಾಡ್ತಾ ಇದ್ವಿ. ಹಾಗಾದ್ರೆ ಈ ತುದಿ ಚಿವುಟುವಿಕೆ ಅಂದರೆ ಏನು, ಪಿಂಚಿಂಗ್, ಇದರ ಮಹತ್ವ ಏನು, ಯಾಕೆ ಇದನ್ನ ನಾವು ಚಿವುಟಬೇಕು ಅನ್ನೋದ್ರ ಬಗ್ಗೆ ತಿಳಿದುಕೊಳ್ಳುವ. ಒಂದು, ಈ ತುದಿ ಚಿವುಟ್ಲೇ ಇಲ್ಲ ಅಂದ್ರೆ ಎಂತ ಆಗ್ತದೆ? ಎಂಥದ್ದು ಆಗುದಿಲ್ಲ. ಸಿ, ಕೆಲವೊಂದನ್ನ ನಾವು ಎಂತ ಫೋರ್ಸ್ಡ್ ಫೋರ್ಸ್ಡ್ ವರ್ಕ್ ಅಂತ ಕರಿತೇವೆ, ಕೆಲವೊಂದು ನ್ಯಾಚುರಲ್ ಆಗಿ ಆಗ್ತದೆ. ಈ ತುದಿಯನ್ನು ನಾವು ನ್ಯಾಚುರಲ್ ಆಗಿ ಚಿವುಟ್ಲಿಲ್ಲ ಅಂದ್ರೂ ಕೂಡ ಫ್ಯೂಚರ್ ಅಲ್ಲಿ ಅದು ಬೆಳೀತಾ ಇದ್ದ ಹಾಗೆ ಯಾವುದೋ ಒಂದು ಕೀಟದಿಂದಾಗಿ ಅದು ನ್ಯಾಚುರಲಿ ಕೀಟ ತಿಂದು ಸ್ಟಾಪ್ ಶೂಟ್ ಬರೋದು ಅಂತ ಕರಿತೇವೆ, ಅದು ತಿಂದು ನ್ಯಾಚುರಲ್ ಆಗಿ ಎಪಿಕಲ್ ಡಾಮಿನೆನ್ಸ್ನ ಹಿಂಡ ಸಪ್ರೆಸ್ ಮಾಡಬಹುದು. ಅಥವಾ ಮರ ಬಿದ್ದು, ಗಿಡ ಬಿದ್ದು, ಅಥವಾ ಎಂತಾರು ಕಡ್ಡಿಗಳು ಬಿದ್ದು ಅದರ ಮೇಲೆ ಬಿದ್ದು ಫಿಸಿಕಲ್ ಡ್ಯಾಮೇಜ್ ಇಂದಾಗಿಯೂ ಕೂಡ ಎಪಿಕಲ್ ಡಾಮಿನೆನ್ಸ್ ಸಪ್ರೆಸ್ ಆಗ್ತದೆ. ಇಲ್ಲಿ ನಾವು ಕಾಳುಮೆಣಸನ್ನು ಕಂಬದಲ್ಲಿ ಕಮರ್ಷಿಯಲಿ ಬೆಳೆಯುವಾಗ ನಮಗೆ ಪ್ರತಿಯೊಂದು ಇಂಚು ಅಥವಾ ಪ್ರತಿಯೊಂದು ಫೀಟ್ ಕೂಡ ವೆರಿ ಇಂಪಾರ್ಟೆಂಟ್. ಒಂದು ವೇಳೆ ನಾನು ಈಗ ಈಗ ನೋಡಿ, ಗ್ರಾಫ್ಟೆಡ್ ಗಿಡ ನೆಟ್ಟಿದ್ದೇನೆ. ಗ್ರಾಫ್ಟೆಡ್ ಗಿಡ ನೆಟ್ಟು ಸಾಧಾರಣ ಒಂದು ಎರಡು ಮೂರು ಫೀಟ್ ವರೆಗೆ ಹೋಗಿದೆ ಇದು. ಈ ಮೂರು ಫೀಟ್ ವರೆಗೆ ಕೂಡ ರೀಪ್ರೊಡಕ್ಟಿವ್ ಆರ್ಗನ್ ಬಂದಿಲ್ಲ. ಅಂದ್ರೆ ರೀಪ್ರೊಡಕ್ಟಿವ್ ಬ್ರಾಂಚ್, ಲ್ಯಾಟರಲ್ ಶೂಟ್ ಅಥವಾ ಈಲ್ಡಿಂಗ್ ಬ್ರಾಂಚ್ ಅಂತ ಎಂತ ಕರಿತೇವಲ್ಲ, ಗೆರೆ ಗೆರೆ ಬಿಡುವಂತಹ ಕೈಗಳು ಬಂದಿಲ್ಲ. ಒಂದು ವೇಳೆ ನಾನು ಇದನ್ನ ಹೀಗೆ ಬಿಟ್ರೆ ಇದು ಸಾಧಾರಣ ಮುಕ್ಕಾಲು ಕಂಬದವರೆಗೂ ಒಬ್ಬ ಒಂದೇ ಬಳ್ಳಿಯಾಗಿ ಹಬ್ತದೆ. ಸೊ ರೀಪ್ರೊಡಕ್ಟಿವ್ ಬ್ರಾಂಚಸ್ ಬರಲಿಕ್ಕೆ ಲೇಟ್ ಆಗ್ತದೆ. ಆವಾಗ ನನಗೆ ಅಷ್ಟು ಜಾಗ ವೇಸ್ಟ್ ಆಯಿತು. Maybe later future after two years three years ಇಲ್ಲಿ ರೀಪ್ರೊಡಕ್ಟಿವ್ ಬ್ರಾಂಚಸ್ ಬರ್ಬೋದು, ಅಂದ್ರೆ ಲ್ಯಾಟರಲ್ ಬ್ರಾಂಚಸ್ ಬರ್ಬೋದು. ಬಟ್ ನನಗೆ ಆ ಒಂದು ವರ್ಷ ಎರಡು ವರ್ಷ ಅಷ್ಟು ಜಾಗ ವೇಸ್ಟ್ ಆಯಿತು ಕಮರ್ಷಿಯಲಿ ಮಾಡುವವರಿಗೆ. ಈ ಅಡಿಕೆ ಗಿಡ ತೆಂಗಿನ ಮರದಲ್ಲೆಲ್ಲ ನೆಟ್ಟಾಗ ಅಲ್ಲ, ಸಾಧಾರಣ ಹಿರಿಯರು ಯಾರು ಈಗ ಇಂತಹ ಕೆಲಸಗಳನ್ನು ಮಾಡ್ತಿರ್ಲಿಲ್ಲ. ಅಂದ್ರೆ ಅಪರೂಪ, ಕೆಲವೊಬ್ರು ಮಾತ್ರ ಮಾಡ್ತಾ ಇದ್ರು, ಎಲ್ಲರೂ ಮಾಡ್ತಾ ಇರಲಿಲ್ಲ. ಈಗ ಯಾಕೆ ಇದು ಮಹತ್ವ ತಗೊಂಡಿದೆ ಅಂದ್ರೆ, ಇದನ್ನು ನಾವು ಪಿಂಚ್ ಮಾಡಿದಾಗ ಎಂತ ಆಗ್ತದೆ, ಎಪಿಕಲ್ ಡಾಮಿನೆನ್ಸ್ ಅನ್ನ ಸಪ್ರೆಸ್ ಮಾಡಿದಾಗ ಆಗ್ತದೆ. ಈ ಎಪಿಕಲ್ ಡಾಮಿನೆನ್ಸ್ ಅಂದ್ರೆ ಎಂತ? ಈ ಕಾಳುಮೆಣಸಿನ ಗಿಡದ ತುದಿಯ ಎಲೆ ಇರ್ತದಲ್ಲ, ಲೀಫ್ ಟಿಪ್ ಅಂತ ಹೇಳ್ತೇವಲ್ಲ, ಎಪಿಕಲ್, ಇದನ್ನ ಎಪಿಕಲ್ ಬಡ್ ಅಂತ ಕರಿತೇವೆ. ಈ ತುದಿಯ ಎಲೆಯಲ್ಲಿ ಆಕ್ಸಿನ್ ಅನ್ನುವ ಒಂದು ಹಾರ್ಮೋನ್ ರಿಲೀಸ್ ಆಗ್ತದೆ. ಇದು ತುದಿಯ ಎಲೆಯಲ್ಲಿ ಆಕ್ಸಿನ್ ಅನ್ನುವ ಹಾರ್ಮೋನ್ ರಿಲೀಸ್ ಆಗ್ತದೆ. ಆಕ್ಸಿನ್ ಹಾರ್ಮೋನ್ ಎಂತ ಮಾಡ್ತದೆ ಅಂದ್ರೆ, ಅಲ್ಲಿಂದ ಮೇಲ್ಮುಖದಿಂದ ಕೆಳಮುಖವಾಗಿ ಚಲಿಸಿ ಅದನ್ನು ಎಂತ ಮಾಡ್ತದೆ, ವೆಜಿಟೇಟಿವ್ ಆಗಿಯೇ ಗ್ರೋ ಆಗ್ಲಿಕ್ಕೆ ಪ್ರಮೋಟ್ ಮಾಡ್ತದೆ. ಹಾಗೂ ಲ್ಯಾಟರಲ್ ಬ್ರಾಂಚಸ್ ಅಂದ್ರೆ ಈಲ್ಡಿಂಗ್ ಬ್ರಾಂಚಸ್ ಬರೋದನ್ನ ಸಪ್ರೆಸ್ ಮಾಡ್ತದೆ, ತಡೀತದೆ. ನೀವು ಯಾರು ಈಗ ಬರಬೇಡಿ, ನಾನು ಫಸ್ಟ್ ಮೇಲೆ ಹೋಗ್ತೇನೆ, ನೀವು ಮತ್ತೆ ಬಂದ್ರೆ ಸಾಕು, ಈಗಲೇ ಬಂದ್ರೆ ನನಗೆ ಮೇಲೆ ಹೋಗ್ಲಿಕ್ಕೆ ಆಗುದಿಲ್ಲ ಅಂತ. ಮೀನ್ಸ್ ಗಿಡದ ಬೇರಿನಿಂದ ಬರುವ ಎಲ್ಲಾ ಊಟ ತಿಂಡಿಗಳನ್ನು ನಾನು ಉಪಯೋಗ ಮಾಡಿ ದೈಹಿಕವಾಗಿ ಮೊದಲು ಸದೃಢ ಆಗ್ತೇನೆ. ಶಾರೀರಿಕವಾಗಿ ನಾನು ಸದೃಢ ಆದ ಮೇಲೆ ನೀವು ನಿಮ್ಮ ಕೆಲಸಗಳನ್ನು ಸ್ಟಾರ್ಟ್ ಮಾಡಿ, ಅಂದ್ರೆ ಲ್ಯಾಟ್ರಲ್ ಬ್ರಾಂಚ್ ಹೊರಡೆ ಬಂದು ರಿಪ್ರೊಡಕ್ಟಿವ್ ಬ್ರಾಂಚಸ್ ಬಂದು ಈಲ್ಡಿಂಗ್ ಮತ್ತೆ ಸ್ಟಾರ್ಟ್ ಮಾಡಿದ್ರೆ ಸಾಕು ಅಂತ ಹಠ ಕಟ್ಟಿ ಅದು ಮೇಲೆ ಹೋಗ್ತದೆ. ಸೊ ಈ ಫಿನಾಮಿನನ್ಗೆ ನಾವು ಎಪಿಕಲ್ ಡಾಮಿನೆನ್ಸ್ ಅಂತ ಕರಿತೇವೆ. ಇವಾಗ ಎಂತ ಆಗುತ್ತೆ, ಹಠ ಕಟ್ಟಿ ಹಾಗೆ ಮೇಲೆ ಹೋದ್ರೆ ಕಮರ್ಷಿಯಲಿ ಬೆಳೆಯುವ ನನಗೆ ಒಂಬೈನೂರು ಸಾವಿರ ರೂಪಾಯಿ ಖರ್ಚು ಮಾಡಿ ಕಂಬ ಹಾಕಿದ ನನಗೆ ಪ್ರತಿ ಫೀಟು ಇಂಪಾರ್ಟೆಂಟು. ನನಗೆ ಎಂತ ಆಗ್ಬೇಕೀಗ, ಅದು ಹಠ ಕಟ್ಟಿ ಮೇಲೆ ಹೋದಾಗ ನಾನು ಹಠ ಕಟ್ಟಿ ಇಲ್ಲ, ನೀನು ನಿಲ್ಲು, ನನಗೆ ಫಸ್ಟು ಈಲ್ಡ್ ಸ್ಟಾರ್ಟ್ ಮಾಡು ಅಂತ ಹೇಳಬೇಕು. ಅಂದ್ರೆ ನೀನು ನಿಧಾನಕ್ಕೆ ಮೇಲೆ ಹೋಗು, ಈಲ್ಡಿಂಗ್ ಬ್ರಾಂಚಸ್ ಅನ್ನು ಕೊಟ್ಟು ಇಬ್ರು ಜೊತೆ ಜೊತೆಯಾಗಿ ಹೋಗಿ ಅಂತ ನಾನು ಅದಕ್ಕೆ ಹೇಳಬೇಕು. ಸೊ ಹೇಗೆ ಮಾಡಬಹುದು ಈ ಎಪಿಕಲ್ ಡಾಮಿನೆನ್ಸ್ ಅನ್ನ ಸಪ್ರೆಸ್ ಮಾಡೋದು ಹೇಗೆ? ಮಾಡ್ಲಿಲ್ಲ ಅಂತ ನಾನು ಹೇಳಿದಾಗೆ ನ್ಯಾಚುರಲಿ ಫ್ಯೂಚರಲ್ಲಿ ಆಗ್ಬೋದು ಅದು. ಎಲ್ಲಿಯವರೆಗೆ ಸ್ಟ್ರೆಸ್ ಸಿಗುವುದಿಲ್ವೋ, ಎಲ್ಲಿಯವರೆಗೆ ಯಥೇಚ್ಛವಾಗಿ ಗಾಳಿ, ಬೆಳಕು, ನೈಟ್ರೋಜನ್ ಅಂಶ ಸಿಗ್ತಾ ಇದೆಯೋ ಅದಕ್ಕೆ, ಅಲ್ಲಿಯವರೆಗೆ ಅದು ವೆಜಿಟೇಟಿವ್ಲಿ ಸ್ಟ್ರಾಂಗ್ ಆಗಿ ಗ್ರೋ ಆಗ್ತಾ ಹೋಗ್ತದೆ. ಈಗ ಇದನ್ನು ನಾನು ಸಪ್ರೆಸ್ ಮಾಡಬೇಕು. ಹೇಗೆ ಸಪ್ರೆಸ್ ಮಾಡೋದು ಮ್ಯಾನ್ಯುವಲಿ ಅನ್ನೋದನ್ನ ನಾನು ನಿಮಗೆ ತೋರಿಸಿಕೊಡ್ತೇನೆ. ನೋಡಿ, ಸಾಧಾರಣವಾಗಿ ಗಿಡ ನಾವು ನೆಟ್ಟಾಗ ಇಲ್ಲಿರ್ತದೆ ಎಲೆಗಳು, ಟಿಪ್ ಇಲ್ಲಿತ್ತು. ಓಕೆಯಾ, ಒಂದು ನಾಲ್ಕು, ಒಂದು ಎರಡು ಮೂರು ನಾಲ್ಕು ಐದು ಗಂಟೆನ ಇತ್ತು ಸಾಧಾರಣ ನಾನು ಈ ಗಿಡ ನೆಟ್ಟಾಗ. ಈ ಐದು ಗಂಟು ಐದು ಗಂಟು ಇದ್ದಾಗ ನಾನು ಗಿಡ ಪ್ಲಾಂಟಿಂಗ್ ಮಾಡಿದ್ದೆ. ಗಿಡ ಪ್ಲಾಂಟಿಂಗ್ ಆದ ಮೇಲೆ ನಾವು ಸಾಧಾರಣ ಒಂದು ತಿಂಗಳು ಸುಮ್ಮನೆ ಇರಬೇಕು, ಏನು ಪಿಂಚಿಂಗ್ ಮಾಡಲಿಕ್ಕೆ ಹೋಗಬಾರ್ದು. ಹೊಸ ಎಲೆಗಳು ಬರಬೇಕು, ಹೊಸ ಎಲೆಗಳು, ಹೊಸ ಚಿಗುರು ಬಂದು ಹೊಸ ಎಲೆಗಳು ಬಂದು ಮತ್ತೆ ಒಂದು ಎರಡರಿಂದ ಮೂರು ಗಂಟು ಬಂದ ಮೇಲೆ ನಾವು ಪಿಂಚಿಂಗ್ ಮಾಡಲಿಕ್ಕೆ ಸ್ಟಾರ್ಟ್ ಮಾಡಬೇಕು. ಇಲ್ಲಿ ನಾನು ಪಿಂಚ್ ಮಾಡಿದ್ದೆ, ಆದರೂ ಕೂಡ ಅದು ಸಪ್ರೆಸ್ ಆಗದೆ ಒಬ್ಬನೇ ಹಠ ಕಟ್ಟಿ ಹೋಗ್ತಾ ಇದ್ದ. ಒಮ್ಮೆ ನಾನು ಪಿಂಚ್ ಮಾಡಿದ್ದೆ, ನಂತರ ನನಗೆ ಮರ್ತೋಗಿತ್ತು ಇಲ್ಲಿ ಪಿಂಚ್ ಮಾಡಲಿಕ್ಕೆ, ಅದು ಒಂದೇ ಬೀಳಿತಾ ಹೋಗಿದೆ. ಸೊ ಈಗ ಪಿಂಚಿಂಗ್ ಮಾಡುವ ವಿಧಾನ ನೋಡುವ. ಈ ಪಿಂಚಿಂಗ್ ಮಾಡುವಾಗಲೂ ಅಷ್ಟೇ ಕೆಲವೊಬ್ರು ಹೇಳ್ತಾರೆ ನಾನು ಎಷ್ಟು ಪಿಂಚ್ ಮಾಡಿದ್ರು ಸಿಂಗಲ್ ಆಗಿ ಹೋಗ್ತಾ ಇದೆ ಅಂತ. ಪಿಂಚ್ ಮಾಡ್ಲಿಕ್ಕೆ ಒಂದು ಕ್ರಮ ಇದೆ, ನೋಡುವ ಬನ್ನಿ. ಸೊ ಆಕ್ಸಿನ್ ಆಕ್ಸಿನ್ ಹಾರ್ಮೋನ್ ಯಾವಾಗಲೂ ರಿಲೀಸ್ ಆಗೋದು ಈ ಟಿಪ್ ಅಲ್ಲಿ, ಈ ತುದಿಯಲ್ಲಿ ಎಲೆ ಇದೆಯಲ್ಲ, ಈ ತುದಿಯ ಎಲೆಯಲ್ಲಿ ಈ ಬಡ್ ಕಾಣ್ತಾ ಇದೆಯಾ, ಇದು ಇದು ಫಸ್ಟ್ ಬಡ್, ಪ್ರೈಮರಿ ಬಡ್, ಇದು ನೆಕ್ಸ್ಟ್ ಬಡ್ ಬರುತ್ತೆ. ಸೊ ನಾವು ಪಿಂಚ್ ಮಾಡುವಾಗ ಯಾವಾಗಲೂ ಈ ಬಡ್ ಅನ್ನ ಪಿಂಚ್ ಮಾಡಬೇಕು. ಸಾಧಾರಣವಾಗಿ ಜನಗಳು ಜನ ಎಂತ ಮಾಡ್ತಿದ್ದಾರೆ ಅಂದ್ರೆ, ಪಿಂಚ್ ಮಾಡೋದು ಅಂದ್ರೆ ಸುಮ್ಮನೆ ತುದಿಯನ್ನು ಚಿವುಟಿ ಬಿಡ್ತಾ ಇದ್ದಾರೆ. ಹೀಗೆ ಈ ತುದಿಯನ್ನು ಚಿವುಟಿ ಹೀಗೆ ಬಿಟ್ಟು ಪಿಂಚಿಂಗ್ ಆಯಿತು ಅಂತ ಅನ್ಕೊಳ್ತಾರೆ. ಹಾಗೆ ಮಾಡಬಾರ್ದು. ಇಲ್ಲಿ ನೋಡಿ, ಅದರ ಕೆಳಗಡೆ ಒಂದು ಪ್ರಥಮ ಬಡ್ ಇದೆಯಲ್ವಾ, ಆ ಬಡ್ ಹತ್ರ ನಾವು ಕಟ್ ಮಾಡಬೇಕು. ನೋಡಿ, ಬಡ್ ಆಲ್ಮೋಸ್ಟ್ ಆ ಬಡ್ ಹೋದ್ರೂ ಪರವಾಗಿಲ್ಲ, ಬಡ್ ಲಾಸ್ ಆದ್ರೂ ಪರವಾಗಿಲ್ಲ ನಮಗೆ. ಆ ಮೊದಲ ಗಂಟು ಇದೆಯಲ್ಲ, ಆ ಮೊದಲ ಗಂಟಿನ ಕೆಳಗಡೆ ಕಟ್ ಮಾಡಬೇಕು. ನಾನಿಲ್ಲಿ ಕೈಯಲ್ಲಿ ಕಟ್ ಮಾಡ್ತೇನೆ, ನೀವು ಮಾಡ್ಲಿಕ್ಕೆ ಹೋಗ್ಬೇಡಿ. ಸಣ್ಣ ಚಾಕು, ಸ್ವಲ್ಪ ಬ್ಲೇಡ್ ಇರ್ತದಲ್ಲ ಅಂಥದನ್ನ ಉಪಯೋಗ ಮಾಡಿ. ಸೊ ಇಲ್ಲಿ ಕಟ್ ಮಾಡಬೇಕು. ಪ್ರಥಮ ಬಡ್ಡನ್ನು ಕಟ್ ಮಾಡಿದಾಗ ನಮಗೆ ಅಲ್ಲಿ ಎಪಿಕಲ್ ಡಾಮಿನೆನ್ಸ್ ಕ್ರಿಯೇಟ್ ಆಗುವ ಟಿಪ್ಪನ್ನು ನಾವು ಕಟ್ ಮಾಡಿದಾಗಾಯಿತು. ನೆಕ್ಸ್ಟ್ ವೆರಿ ಇಂಪಾರ್ಟೆಂಟ್, ಖಾಲಿ ಇದನ್ನೊಂದು ಕಟ್ ಮಾಡಿ ಬಿಟ್ಟರೆ ಸಾಲದು. ನಾವೆಂತ ಮಾಡಬೇಕು, ಮೊದಲ ಎರಡು ಎಲೆ ಅಥವಾ ಮುಂದಿನ ಎಲೆ ಇರ್ತ ಮೂರನೇ ಎಲೆ ಇರ್ತದೆಯಲ್ಲ, ಈ ಎಲೆಯನ್ನು ತೆಗಿಬೇಕು. ಎಲೆಯನ್ನು ತೆಗಿಬೇಕು ಅಂದ ತಕ್ಷಣ ನಾವು ಇಲ್ಲಿ ಬುಡದಿಂದ ಎಲೆಯನ್ನು ತೆಗಿಬಾರ್ದು. ಇದಕ್ಕೆ ನಾವು ಪಿ ಟಿ ಓಲ್ ಅಂತ ಕರಿತೇವೆ. ಈ ಪಿ ಟಿ ಓಲ್ ಕಟ್ ಆಗಬಾರ್ದು, ಬರೀ ಲೀವ್ಸ್ ಮಾತ್ರ ಕಟ್ ಆಗಬೇಕು. ನೋಡಿ, ಎಲೆ ಹೀಗಿದ್ರೆ ಎಲೆಯ ತುದಿಯಿಂದ ಹಿಡಿದು ಚೂಟಿ ತೆಗಿಬೇಕು, ಪಿ ಟಿ ಓಲ್ ಅಲ್ಲೇ ಇರಬೇಕು. ನೆಕ್ಸ್ಟ್ ಸೆಕೆಂಡ್, ಎರಡನೇದ್ದು, ನೆಕ್ಸ್ಟ್ ಥರ್ಡ್. ಸಾಧಾರಣ ಎರಡು ಎರಡು ತೆಗೆದ್ರೆ ಸಾಕು. ಇದು ಆಲ್ರೆಡಿ ಇಷ್ಟು ಉದ್ದ ಬಂದಿರೋ ಕಾರಣ ನಾನು ಮೂರನೇದ್ದು ತೆಗಿತಿದ್ದೇನೆ.
ಈಗ ನೋಡಿ, ಬಡ್ ರಿಮೂವ್ ಮಾಡಿದೆ ಮೊದಲನೇದ್ದು. ನೆಕ್ಸ್ಟ್ ಮೂರು ಲೀವ್ಸ್ ಮಾತ್ರ ರಿಮೂವ್ ಮಾಡಿದ್ದೇನೆ, ಪಿ ಟಿ ಒಲ್ನ ಅಲ್ಲೇ ಬಿಟ್ಟಿದ್ದೇನೆ. ಯಾಕೆ ನಾವು ಪಿ ಟಿ ಒಲ್ನ ಹಾಗೆ ಬಿಡಬೇಕು, ಪಿ ಟಿ ಒಲ್ನ ರಿಮೂವ್ ಮಾಡಬಾರ್ದು ಯಾಕೆ? ಸೊ ಅಲ್ಲೊಂದು ಸಣ್ಣ ಟೆಕ್ನಿಕಲ್ ರೀಸನ್ ಇದೆ. ಎಂತಾಗ್ತದೆ, ಈ ಪಿ ಟಿ ಒಲ್ನ ನಾವು ಫಿಸಿಕಲಿ ರಿಮೂವ್ ಮಾಡಿದ್ರೆ ನೆಕ್ಸ್ಟ್ ಬಡ್ ಸ್ಟಾರ್ಟ್ ಆಗೋದು ಇಲ್ಲಿಂದ, ಈ ಜಾಗದಿಂದ. ಪಿ ಟಿ ಒಲ್ ಮಧ್ಯೆ ಇದೆಯಲ್ವಾ, ಇಲ್ಲಿಂದಲೇ ಹೊಸ ಚಿಗುರುಗಳು ಬರಬೇಕಾಗಿರೋದು ಜಾಗ, ಕರೆಕ್ಟ್ ಅಲ್ವಾ? ಈ ಜಾಗದಿಂದ ಹೊಸ ಚಿಗುರು ಬರಬೇಕಾಗಿರೋದು. ಈಗ ಎಂತ ಆಗ್ತದೆ, ನಾನು ಫಿಸಿಕಲಿ ಇದನ್ನ ರಿಮೂವ್ ಮಾಡ್ಲಿಕ್ಕೆ ಹೋದ್ರೆ ಆ ಬಡ್ ಬರುವ ಜಾಗ ಗಾಯ ಆಗ್ತದೆ. ಎಲೆಯನ್ನ ಚಿವುಟಿ ಆದ ಮೇಲೆ ಒಂದು ನಾಲ್ಕರಿಂದ ಐದು ದಿನದಲ್ಲಿ ನಿಧಾನವಾಗಿ ಆಪ್ಸಿಷನ್ ಲೇಯರ್ ಅಂತ ಕರಿತೇವೆ. ಆ ಆಪ್ಸಿಷನ್ ಲೇಯರ್ ತನ್ನಿಂತಾನೆ, ಅದು ಒಂದು ಹಾರ್ಮೋನ್ ತರನೇ, ಆಪ್ಸಿಷನ್ ಲೇಯರ್ ತಾನಾಗೇ ಫಾರ್ಮ್ ಆಗಿ ಈ ಪಿಟಿಯೋಲ್ಗಳು ನಾಲ್ಕರಿಂದ ಐದು ದಿನದಲ್ಲಿ ತಾನಾಗೇ ಬಾಡಿ ತಾನಾಗೇ ಬೀಳ್ಬೇಕದು. ಸೊ ತಾನಾಗೇ ಬೀಳ್ತದೆ ಕೂಡ ಇದು. ನಾಲ್ಕೈದು ದಿನದಲ್ಲಿ ಇದು ತಾನಾಗೇ ಬಿದ್ದ ನಂತರ ಇಲ್ಲಿ ನ್ಯೂ ಬಡ್ ಫಾರ್ಮೇಶನ್ ಸ್ಟಾರ್ಟ್ ಆಗ್ತದೆ. ಒಂದು, ಎರಡು, ಮೂರು, ಮೂರು ಜಾಗದಲ್ಲಿ. ಕೆಲವೊಮ್ಮೆ ಎಂತಾಗ್ತದೆ, ಎರಡೇ ಬಡ್ ಫಾರ್ಮ್ ಆಗಿ ಎರಡು ಕವಲುಗಳು ಹೊಡೆದು ಮೇಲೆ ಬರ್ತದೆ. ಕೆಲವೊಮ್ಮೆ ಎಂತಾಗ್ತದೆ, ಮೂರು ಕೂಡ ಹೊಡಿತದೆ. So that happens depends on plant health, ಅದರ ವಿಗರು, ಅದರ ಎನರ್ಜಿ ಎಷ್ಟಿದೆ ಅದರ ಮೇಲೆ, ಗಾಳಿ ಬೆಳಕು ಎಷ್ಟು ಬೀಳ್ತಾ ಇದೆ ಅನ್ನೋದರ ಮೇಲೆ. ಕೆಲವೊಮ್ಮೆ ಎಂತ ಆಗ್ತದೆ, ನಾನು ಇಷ್ಟು ಚೂಟಿಯೇನೆ, ನೆಕ್ಸ್ಟ್ ಇಲ್ಲಿಂದ ಒಂದೇ ಬಂದಿರ್ತದೆ, ಒಂದೇ ಬಂತು ಅಂತ ಇಟ್ಕೊಳ್ಳಿ, ಮತ್ತೆ ಅಲ್ಲಿ ಚೂಟಿ ಬಿಡಬೇಡಿ, ಮತ್ತೆ ಚೂಟಿ, ಆ ಥರ ಅದು ಎರಡು ಮೂರು ಕವಲು ಹೊಡೆಯುವಾಗೆ ಚೂಟ್ಬೇಕು. ಒಮ್ಮೆ ನೀವು ಕವಲು ಇಲ್ಲಿ ಎರಡು ಮೂರು ಕವಲು ಹೊಡೀತು ಅಂತ ಇಟ್ಕೊಳ್ಳಿ, ನೆಕ್ಸ್ಟ್ ಅದು ನಿಮಗೆ ಟಾಪ್ ಶೂಟ್ ಆಗಿ ಕನ್ವರ್ಟ್ ಆಗಿ ನಿಧಾನಕ್ಕೆ ಈಲ್ಡಿಂಗ್ ಬ್ರಾಂಚ್ ಅನ್ನು ಕೊಡ್ತಾ ಮೇಲೆ ಹೋಗ್ತದೆ. ಇದೊಂದು ಕಂಬದಲ್ಲಿ ನಾನು ಪಿಂಚಿಂಗ್ ಮಾಡಿದ್ದೆ ನೋಡಿ, ಇಲ್ಲಿ ಪಿಂಚಿಂಗ್ ಮಾಡಿದ್ದೆ ಈ ಸ್ಟೇಜಲ್ಲಿ ಇದ್ದಾಗ ಎರಡು ಕವಲು ಹೊಡೆದಿತ್ತು. ಓಕೆ, ಈ ಈ ಕವಲು ಹೊಡೆದು ಹೋಗಿದೆ. ಇದು ನೋಡಿ ಈಲ್ಡಿಂಗ್ ಬ್ರಾಂಚ್, ಲ್ಯಾಟ್ರಲ್ ಬ್ರಾಂಚ್, ಇದು ನೆಕ್ಸ್ಟ್ ಇಯರ್ ಈಲ್ಡ್ ಕೊಡ್ಲಿಕ್ಕೆ ರೆಡಿ ಆಗಿರುವ ಬ್ರಾಂಚ್ ಇದು. ಇದು ನೆಕ್ಸ್ಟ್ ಹಾಗೆ ಮುಂದೆ ಹೋಗಿದೆ, ಇಲ್ಲಿ ಒಂದು ಈಲ್ಡಿಂಗ್ ಬ್ರಾಂಚ್ ಬಂದಿದೆ, ಎಲೆ ಎಲೆಯ ಮಧ್ಯೆ ಈಲ್ಡಿಂಗ್ ಬ್ರಾಂಚ್ ಬಂದಿದೆ. ತದನಂತರ ಹೀಗೆ ಹೋಗಿದೆ, ಮತ್ತೆ ಈಲ್ಡಿಂಗ್ ಬ್ರಾಂಚ್ ಬಂದಿದೆ. ಇಲ್ಲಿ ನೋಡಿ, this is yielding branch, ಎಲೆ ಎಲೆ ಮಧ್ಯೆ ಈಲ್ಡಿಂಗ್ ಬ್ರಾಂಚ್. ಯಾವಾಗ ಈ ಈಲ್ಡಿಂಗ್ ಬ್ರಾಂಚ್ ಕೊಡ್ಲಿಕ್ಕೆ ಶೂಟ್ ಕನ್ವರ್ಟ್ ಆಗ್ತದಲ್ವಾ, then that is called as a top shoot. ಈಗ ನನ್ನ ಗಿಡ ಇಲ್ಲಿಂದ ಮೇಲೆ ಟಾಪ್ ಶೂಟ್ ಆಗಿ ಕನ್ವರ್ಟ್ ಆಗಿದೆ. ಪ್ರತಿ ಒಂದು ಕಣ್ಣಿನಲ್ಲಿಯೂ ಕೂಡ ಈಲ್ಡಿಂಗ್ ಬ್ರಾಂಚ್ ಬರಲಿಕ್ಕೆ ಸ್ಟಾರ್ಟ್ ಆಗುತ್ತೆ. ನೋಡಿ, ಇದು ಈಲ್ಡಿಂಗ್ ಬ್ರಾಂಚ್. ನೆಕ್ಸ್ಟ್ ಇಲ್ಲಿಂದ ಇನ್ನೊಂದು ಬರ್ತದೆ ಈಲ್ಡಿಂಗ್ ಬ್ರಾಂಚ್. ಈಚೆ ಸೈಡ್ ಬನ್ನಿ, ಇದು ನೋಡಿ ಈಲ್ಡಿಂಗ್ ಬ್ರಾಂಚ್ ಬಂದಿದೆ, ಇಲ್ಲಿಯೂ ಈಲ್ಡಿಂಗ್ ಬ್ರಾಂಚ್ ಬಂದಿದೆ. ಸೊ ಇದು ಟಾಪ್ ಶೂಟ್ ಆಗಿ ಕನ್ವರ್ಟ್ ಆಗಿದೆ ಅಲ್ಲಿ ಪಿಂಚ್ ಮಾಡಾದ್ಮೇಲೆ. ಒಂದು ವೇಳೆ ನಾನು ಇದನ್ನ ಮಾಡಿರಲಿಲ್ಲ ಅಂದ್ರೆ, ಸಾಧಾರಣ ನಮ್ಮ ಅಡಿಕೆ ಗಿಡದಲ್ಲೆಲ್ಲ ನಾವು ಅಬ್ಸರ್ವ್ ಮಾಡಿರ್ಬೋದು, ಆರು ಏಳು ಫೀಟ್ ಮೇಲೆ ಹೋದ ಮತ್ತೆ ಅಷ್ಟೇ ಅದು ನಮಗೆ ಈಲ್ಡಿಂಗ್ ಬ್ರಾಂಚ್ ಸಿಗ್ತದೆ, ಹಾರ್ವೆಸ್ಟಿಗೆ ಅಲ್ಲಿಂದಲೇ ಸ್ಟಾರ್ಟ್ ಆಗ್ತಾ ಇರ್ತದೆ. ಟಾಪ್ ಶೂಟ್ ಅಲ್ಲಿ ಮಾತ್ರ ನಾವು ಟಾಪ್ ಶೂಟ್ ನೆಟ್ಟರೆ ಮಾತ್ರ ನಮಗೆ ಕೆಳಗಡೆಯಿಂದಲೇ ಈಲ್ಡ್ ಸಿಗ್ಲಿಕ್ಕೆ ಸಾಧ್ಯ. ಒಂದು ವೇಳೆ ರನ್ನರ್ಸ್ ಬಳ್ಳಿ ನೆಟ್ಟಿದ್ರೆ ಅಥವಾ ಗ್ರಾಫ್ಟೆಡ್ ಬಳ್ಳಿ ನೆಟ್ಟಿದ್ರೆ ನಮಗೆ ಸಾಧಾರಣ ಮೂರು ನಾಲ್ಕು ಐದು ಫೀಟ್ ವೇಸ್ಟ್ ಆಗಿರ್ತದೆ, ಈಲ್ಡಿಂಗ್ ಬ್ರಾಂಚ್ ಬರುವುದಿಲ್ಲ. ಸೊ ಆ ವೇಸ್ಟ್ ಆಗಬಾರ್ದು ಅನ್ನೋದಿದ್ರೆ ನಾವು ಈ ಪಿಂಚಿಂಗ್ ಮೆಥಡನ್ನು ಫಾಲೋ ಮಾಡಬೇಕಾಗ್ತದೆ. ಫ್ರೆಂಡ್ಸ್, ಈ ಎರಡು ಕಂಬ ನೋಡಿ, ಕಳೆದ ವರ್ಷ ಸಾಧಾರಣ ಅಕ್ಟೋಬರ್ ನವೆಂಬರಲ್ಲಿ ಪ್ಲಾಂಟಿಂಗ್ ಮಾಡಿದ್ದೆ. ಅಕ್ಟೋಬರ್ ಎಂಡ್ ಅಥವಾ ನವೆಂಬರ್ ಮೊದಲ ವಾರದಲ್ಲಿ ಪ್ಲಾಂಟಿಂಗ್ ಮಾಡಿದ ಗಿಡಗಳು ಈಗ ಎರಡು ಕಂಬದಲ್ಲಿರೋದು. ಇಲ್ಲಿ ನಿಮಗೆ ಕ್ಲೀನ್ ಅಬ್ಸರ್ವ್ ಆಗ್ತದೆ, ಎಪಿಕಲ್ ಡಾಮಿನೆನ್ಸ್ ಸಪ್ರೆಸ್ ಬೇಗ ಮಾಡಿದ್ದು ಮತ್ತೆ ಲೇಟ್ ಮಾಡಿದ್ದು. ಸೊ ಈ ಗಿಡದಲ್ಲಿ ನೋಡಿ, ಗಿಡ ಪ್ಲಾಂಟಿಂಗ್ ಮಾಡಿ ಆಗಿ ಸಾಧಾರಣ ಈ ಹೈಟಿನವರೆಗೂ ಕೂಡ ನನಗೆ ಸಪ್ರೆಸ್ ಮಾಡಲಿಕ್ಕೆ ಆಗಿರಲಿಲ್ಲ. ಒಂದಾ ಗಿಡ ಸಪೋರ್ಟ್ ಮಾಡಿರಲಿಲ್ಲ, ಇಲ್ಲ ನಾನು ಮರ್ತಿದ್ದೆ, ಎರಡರಲ್ಲಿ ಒಂದಾಗಿರ್ಬೋದು. ಇಲ್ಲಿ ಒಟ್ಟು ಎಪಿಕಲ್ ಡಾಮಿನೆನ್ಸ್ ಸಪ್ರೆಸ್ ಮಾಡ್ಲಿಕ್ಕೆ ಆಗಿಲ್ಲ, ನನಗೆ ಪಿಂಚಿಂಗ್ ಮಾಡ್ಲಿಕ್ಕೆ ಆಗಿಲ್ಲ. ನೋಡಿ, ಈಲ್ಡಿಂಗ್ ಬ್ರಾಂಚ್ ಈ ಸೈಡಲ್ಲಿ ಎಲ್ಲಿಯೂ ಇಲ್ಲ, ಇಲ್ಲಿವರೆಗೆ ಖಾಲಿ ಇದೆ. ಆಚೆ ಸೈಡಲ್ಲಿಯೂ ಇಲ್ಲ, ಇಲ್ಲಿವರೆಗೂ ಖಾಲಿ ಇದೆ. ಅದೇ ಈ ಗಿಡ ನೋಡಿ, ಈ ಗಿಡದಲ್ಲಿ ಪಿಂಚಿಂಗ್ ನನಗೆ ಮೊದಲೇ ಮಾಡುವ ಅವಕಾಶ ಸಿಕ್ತು, ಅಥವಾ ಗಿಡವೂ ಸಪೋರ್ಟ್ ಮಾಡಿತ್ತು, ಗಿಡವೂ ಸ್ಟ್ರಾಂಗ್ ಆಗಿತ್ತು, ಸ್ಟ್ರೆಸ್ ಕ್ರಿಯೇಟ್ ಮಾಡುವ ಅವಕಾಶ ನನಗೆ ಸಿಕ್ತು ಪಿಂಚಿಂಗ್ ಮಾಡಿ. ಅದರಿಂದಾಗಿ ನೋಡಿ ಈಲ್ಡಿಂಗ್ ಬ್ರಾಂಚಸ್ ಕೆಳಗಡೆಯಿಂದಲೇ ಬಂದಿದೆ. ಸಾಧಾರಣ ನೋಡಿ ಈ ಜಾಗದಿಂದಲೇ ಸಾಧಾರಣ ನೆಲದಿಂದ ಅರ್ಧ ಫೀಟಿಂದಲೇ ನನಗೆ ಈಲ್ಡಿಂಗ್ ಬ್ರಾಂಚಸ್ ಬಂದಿದೆ. ಇದೇ ತರಹ ಈಚೆ ಸೈಡಲ್ಲಿ ನೋಡಿ, ಸ್ವಲ್ಪ ಡಿಲೇ ಆಗಿದೆ, ಅದರಲ್ಲಿ ಇನ್ನೊಂದು ಸ್ವಲ್ಪ ಡಿಲೇ ಆಗಿದೆ. ನಾನು ಒಂದು ವೇಳೆ ಆ ಪಿಂಚಿಂಗ್ ಪ್ರೋಸೆಸ್ಸನ್ನು ಮಾಡಿರಲಿಲ್ಲ ಅಂದರೆ ಇದು ಇದೇ ಥರ ನನಗೆ ಎಲ್ಲ ಕಂಬದಲ್ಲೂ ಆ ಥರ ಜಾಗ ವೇಸ್ಟ್ ಆಗ್ತಿತ್ತು. ಸಾಧಾರಣ ಅಡಿಕೆ ಮರದಲ್ಲಿ ಅಥವಾ ತೆಂಗಿನ ಮರದಲ್ಲೆಲ್ಲ ಮಾಡುವಾಗ ನಮಗೆ ಸ್ವಲ್ಪ ನೆಗ್ಲಿಜೆನ್ಸ್ ಇದ್ರೆ ತೊಂದರೆ ಆಗೋದಿಲ್ಲ. ಯಾರು ಕಮರ್ಷಿಯಲಿ ಮಾಡ್ತಾರಲ್ಲ ಅವರಿಗೆ each feet is very important. Yield per square metre ಅಂತ ಕರಿಬೇಕು ನಾವು. So cost per square metre, yield per square metre ಅಂತ. ಸೊ ಒಂದೊಂದು ಫೀಟಲ್ಲೂ ನಮಗೆ ಈಲ್ಡ್ ವೆರಿ ಇಂಪಾರ್ಟೆಂಟ್ ಕಂಬದಲ್ಲಿ, ಯಾಕಂದ್ರೆ ನಾವು ಅಷ್ಟು ಇನ್ವೆಸ್ಟ್ಮೆಂಟ್ ಮಾಡಿರ್ತೇವೆ ಇಲ್ಲಿ. ಸೊ ಅದಕ್ಕೋಸ್ಕರ ಇಂತಹ ಸಣ್ಣ ಸಣ್ಣ ಟೆಕ್ನಿಕ್ಗಳು ನಮಗೆ ತಿಳಿದಿದ್ರೆ ಭಾರಿ ಉತ್ತಮ ಆಗ್ತದೆ. ಫ್ರೆಂಡ್ಸ್, ಇದಾಗಿತ್ತು ಇವತ್ತಿನ ಎಪಿಸೋಡ್. ಇದೇ ತರಹ ಕೃಷಿಯ ಹೊಸ ಹೊಸ ಮಾಹಿತಿಗಾಗಿ ನನ್ನ ಈ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಧನ್ಯವಾದಗಳು.